ಸ್ನೇಹಿತರೆ, ಎಲ್ಲರೂ ಚೆನ್ನಾಗಿದ್ದೀರಾ? ಫೇಸ್ಬುಕ್ಕಲ್ಲಿ ತುಂಬ ಹಣ್ಣು ಕಾಯಿಗಳದ್ದು ಕ್ವಶನ್ ಕೇಳಿನಿ. ಎಲ್ಲ ಸುಮಾರು ಜನ 100ಕ್ಕೆ 99 ಭಾಗ ರೈಟ್ ಆನ್ಸರೇ ಕೊಟ್ಟವ್ರೆ. ಇದು ಆ್ಯಕ್ಚುಲಿ ನನಗೂ ಗೊತ್ತಿಲ್ಲ ಕಾಯಿ ಏನು ಅಂತಂತ. ಒಳ್ಳೆ ಪ್ಲೇಸು ಮಾತ್ರ. ಈ ಕಾಯಿ ತೋರ್ಸೋಕೆ ಮೊದಲೇ ಒಂದು ಅಲ್ಲಿ ನೋಡ್ರಿ, ನವಲು ಹೆಂಗೈತೆ, ಸುತ್ತ ಕೆರೆ. ಅಲ್ಲಿ ನೋಡ್ರಿ, ಅಲ್ಲಿ ಹೆಂಗೆ ಕಾಣಿಸ್ತಾ ಇದೆ ನವಲು, ಹೋಯ್ತಾ ಇದೆ ಮ್ಯಾಕೆ. ಸುಮಾರವೇ ಇಲ್ಲಿ ನವಲು. ಸಂಜೆ ಆಯಿತು ಅಂತಂದರೆ ತುಂಬ ಹೋಯ್ತವೆ. ಒಳ್ಳೆ ಜಾಗ. ಅದಕ್ಕಿಂತ ಹೆಚ್ಚಾಗಿ ಈಗ ಈ ಕಾಯಿ ಒಂಥರ ಪಂಜರ ಇದ್ದಂಗೆ ಇರ್ತದೆ ನೋಡ್ರಿ. ಸೇಫ್ಟಿ ಹೆಂಗೆ ಕೊಟ್ಟದೆ ಇದು, ಹುಳಗಳೆಲ್ಲ ತುಂಬ್ಕೊಂಡದೆ. ಈ ಕಾಯಿ ಏನು ಅಂತ ಗೊತ್ತಿಲ್ಲ, ಹಣ್ಣು ಆಯ್ತದೆ. ಈ ಕಾಯಿ ಹೆಸ್ರು ಏನು ಅಂತ ಗೊತ್ತಿಲ್ಲ. ಆಲೆ ಒಂದು ಹಣ್ಣಾಗದೆ ಅಂತ ಕಿತ್ಕೊಂಡೆ. ಇಲ್ಲಿ ನೋಡ್ರಿ ಹಿಂಗಿತ್ತು. ಇಲ್ಲಿ ಈ ಕೆಳಗೆ ನೋಡ್ರಿ, ಇಲ್ಲಿ ನೋಡ್ರಿ, ಕವರ್ಕ ತಿನ್ಕೊಂಡದೆ. ಏನೋ ಅಳಿಲೋ ಏನೋ ಇದು. ಕೀರಗಳು ಹಸಿದವು, ಕೀರನೂ ಹೋಯ್ತು. ವಿಡಿಯೋದಲ್ಲಿ ನೋಡಿರ್ಬೇಕು ನೀವು. ಮಸ್ತಾಗವೆ ಇದೆಲ್ಲ ಕೆರೆ ಮಾತ್ರ. ನೀರಾವರಿಗೆ ಒಳ್ಳೆ ಚೆನ್ನಾಗದೆ. ಒಂದು ಒಳ್ಳೆ ಜಾಗ. ನಮ್ಮ ಅಣ್ಣರ್ದೇ ತೋಟ ಇದು. ಇಲ್ಲಿ ಈ ಹಣ್ಣಿಂದು ಹೆಸ್ರು ಏನು ಅಂತ ಹೇಳ್ರಿ. ಅಂದರೆ ನನಗೊಂಥರ ಇಷ್ಟ ಆಯ್ತು ಇದು. ಈ ಸೇಫ್ಟಿ ನೋಡ್ರಿ ಎಷ್ಟು ಚೆನ್ನಾಗದೆ. ಆ ಕಾಯಿ ಬಿದ್ದರೂ ಅಲ್ಲೇ ಹಿಡ್ಕತ್ತೆ ನೋಡ್ರಿ. ಹತ್ರದಲ್ಲಿ ಬರ್ರಿ, ನೋಡ್ರಿ ಹೆಂಗದೆ. ಈ ಕಾಯಿ ಹೆಸ್ರು ಏನು ಅಂತ ಗೊತ್ತಿಲ್ಲ, ದಯವಿಟ್ಟು ಗೊತ್ತಿರೋರು ಕಾಮೆಂಟ್ ಮಾಡಿರಿ. ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೊಂದು ಯಾವ್ದಾರು ಹಣ್ಣು ಕಾಯಿ ಕಂಟೆಂಟ್ ಇಟ್ಕೊಂಡು. ಇಲ್ಲದೇ ಇಲ್ಲದೇ ನೋಡ್ರಿ ಹಣ್ಣಾಗಿರೋದು. ಹಣ್ಣು ಹುಡುಕ್ತಾ ಇದೆ. ಇಲ್ಲದೆ ನೋಡು, ಓಪನ್ ಮಾಡು ಹೆಂಗಿದೆ ಅದು. ಕೊಳಿತಾ ಇದೆ ಹುಸಿ, ಹಣ್ಣಾಗಿ ಕೊಳ್ತೈತಾ ಇದೆ. ಗೊತ್ತಿಲ್ಲ, ಅದು ಒಂಥರ ಕೊಳ್ತಂಗೆ ಆಗ್ಬಿಟ್ಟಿತ್ತು. ಇದು ಒಂಚೂರು ನೀರು ಇಲ್ಲದೆ ಇರೋದಕ್ಕೆ ಏನೋ ಗೊತ್ತಿಲ್ಲ, ಕೊಳ್ತಂಗೆ ಆಗ್ಬಿಟ್ಟದೆ. ಪೊಟ್ಲೆಕಾಯಿ ಇದ್ದಂಗೆ ಅದೇ, ಹಣ್ಣೇನಲ್ಲ ಅನ್ಕೋತೀನಿ ಇದು. ಏನೋ ಕಾಯಿ ಅಂತಂತಾರೆ ಮೋಸ್ಟ್ಲಿ. ಅಲ್ಲಿ ಚೆನ್ನಾಗದೆ ನೋಡೋಕೆ. ನೋಡಮ್ಮ, ಇದು ಹಣ್ಣು ಕಾಯೋ ಇನ್ನೊಂದು ಗೊತ್ತಿಲ್ಲ. ಒಳ್ಳೆ ವಾಲೆ ಜುಮ್ಕಿ ಇದ್ದಂಗವೆ ನೋಡ್ರಿ. ಏನು ಅಂತ ಕಾಮೆಂಟ್ ಮಾಡಿರಿ ಇದು, ಆಯಿತಾ? Thank you, bye bye. Next ವೀಡಿಯೋದಲ್ಲಿ ನೆಕ್ಸ್ಟ್ ಕಂಟೆಂಟ್ ಜೊತೆ ಬರ್ತೀನಿ.